ಸೈಲೇಜ್ ಅಂದರೆ ರಸಮೇವು ಅಂತ ಏನು ಕರಿತೀವಿ, ಫರ್ಮೆಂಟೆಡ್ ಫುಡ್ಡು ಪ್ರೊಡಕ್ಷನ್ನು ಜಾಸ್ತಿ ಬರುತ್ತೆ.
ಇಲ್ಲಿ
ಬಿ ಎನ್ ಎಚ್ ಫಾರ್ಟಿನಲ್ಲಿ ಮಾತ್ರ ಸೈಲೇಜ್ ಮಾಡೋಕ್ಕಾಗಲ್ಲ. ಯಾಕೆ ಅಂದರೆ ಅದ್ರ ಸೂಪರ್ ನೇಪಿಯರು, ಬಾಜ್ರಾ ನೇಪಿಯರು ಅಂದರೆ ಸು ಬಾಜ್ರಾ ನೇಪಿಯರ್ ಅಂತಂದರೆ B N H ten, B N H eleven ನಾವು ಶುಗರ್ ಕೇನ್ ಯೂಸ್ ಮಾಡ್ತೀವಿ. ಇದನ್ನು ನಾವು ಟಿ ಎಮ್ ಆರ್ ಅಂತ ಕರಿತೀವಿ, ಟೋಟಲ್ ಮಿಕ್ಸ್ಡ್ ರೇಷಿಯೋ ಅಂತ, ಸಮತೋಲನ ಆಹಾರ. ನನ್ನ ಹೆಸರು ಬಿಂದು ಅಂತ. ನಾನು akshayakalpaದಲ್ಲಿ ಆರು ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ. ನಂದು dairy department, research and development. ನಾವೇನಿಲ್ಲಿ ಹಸುಗಳನ್ನ ಸಾಕಾಣಿಕೆ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ನಾವು ಬನ್ನಿ, ಫಸ್ಟು ನಾನು ಸೈಲೇಜ್ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ನಮ್ಮದು ಸೈಲೇಜ್ ಬಂಕರು. ಈ ಸೈಲೇಜ್ ಬಂಕರ್ ಅಂತ ತೊಗೊಂಡ್ರೆ forty five to fifty ton capacity ಒಂದೊಂದು ಪಿಟ್ಟು, ಆಯಿತಾ. ನಮ್ಮಲ್ಲಿ ಮೈಸ್ ಫಾಡರ್, ಮೈಸ್ ಫಾಡರ್ನ ನಾವು ಇದೇ ಚಾಫ್ ಕಟ್ರಲ್ಲಿ ಒಂದು ಇಂಚು ಎರಡು ಇಂಚು ಚಾಫ್ ಮಾಡ್ತೀವಿ. ಚಾಫ್ ಮಾಡಿ ಆದಮೇಲೆ ಅದನ್ನು ನಾವು ಈ ಸೈಲೇಜ್ ಪಿಟ್ಟಿಗೆ ಹಾಕಿ ಅದನ್ನು ನಾವು ಕಾಂಪ್ಯಾಕ್ಟ್ ಮಾಡ್ತೀವಿ. ಕಾಂಪ್ಯಾಕ್ಟ್ ಮಾಡಾದಮೇಲೆ ಫುಲ್ ಕ್ಲೋಸ್ ಮಾಡಿ ಫಿಫ್ಟಿ ಟನ್ಸ್ವರೆಗೂ ಕ್ಲೋಸ್ ಮಾಡಿ ಅದಕ್ಕೆ ನಾವು ಈ ಥರ ನೋಡ್ಬೋದು ನೀವು ಇಟ್ಟಿಗೆನ ಇಡ್ತೀವಿ. ಅದ್ರ ಮೇಲೆ ಟಾರ್ಪಲ್ಲು ಕ್ಲೋಸ್ ಮಾಡಿ ಅದ್ರ ಮೇಲೆ ಇಟ್ಟಿಗೆ ಇಡ್ತೀವಿ. ಇಟ್ಟಿಗೆ ಇಟ್ಟಾದಮೇಲೆ ಫಟ್ ನಾವು ಅದಕ್ಕೆ ಯಾವುದನ್ನು ಏನು ಮಿಕ್ಸ್ ಮಾಡಲ್ಲ. ಇಟ್ಟಿಗೆ ಇಟ್ಟಾದಮೇಲೆ ಫಾರ್ಟಿ ಫೈವ್ ಡೇಸ್ವರೆಗೂ ನಾವು ಅದನ್ನು ಓಪನ್ ಮಾಡಲ್ಲ. ಫಾರ್ಟಿ ಫೈವ್ ಡೇಸ್ ಆದಮೇಲೆ ಓಪನ್ ಮಾಡಿದ್ರೆ ಅದು ಫರ್ಮೆಂಟೇಷನ್ ಆಗಿರುತ್ತೆ, ಸೈಲೇಜ್ ಆಗಿರುತ್ತೆ. ಸೈಲೇಜ್ ಅಂದರೆ ರಸಮೇವು ಅಂತ ಏನು ಕರಿತೀವಿ, ಆ ರಸಮೇವು ಪ್ರಿಪೇರ್ ಆಗಿರುತ್ತೆ. ಸೈಲೇಜ್ ಯಾವ ರೀತಿ ಆಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಇದನ್ನು ನಾವು ಸೈಲೇಜ್ ಅಂತ ಕರಿತೀವಿ, ನೀವು ನೋಡ್ಬೋದು. ಇದೇ ಫರ್ಮೆಂಟೆಡ್ ಫುಡ್ಡು.
ಈ ನಾರ್ಮಲ್ ಮೇವ್ಗೂ ಸೈಲೇಜ್ ಹಾಕೋದಕ್ಕೂ ಏನು ವ್ಯತ್ಯಾಸ ಆಗುತ್ತೆ?
ಸೈಲೇಜ್ ಹಾಕೋದ್ರಿಂದ ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ, ಹಾಲಿನ ಇಳುವರಿ ಜಾಸ್ತಿ ಆಗುತ್ತೆ ಒಂದು. ನೆಕ್ಸ್ಟ್ ನಾವು ಗ್ರೀನ್ ಫಾಡರ್ ಅಂತ ತಗೊಂಡ್ರೆ ಅದರಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ. ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಪ್ರೊಡಕ್ಷನ್ ಕಡಿಮೆ ಆಗುತ್ತೆ. ಈ ಥರ ನಾವು ಫರ್ಮೆಂಟೆಡ್ ಕೊಡೋ ಕೊಡೋದ್ರಿಂದ ಹಸುಗಳು ಹೆಲ್ದಿ ಆಗಿರ್ತವೆ, ಪ್ರೊಡಕ್ಷನ್ನು ಜಾಸ್ತಿ ಬರುತ್ತೆ.
ಇಲ್ಲಿ ನಿಮ್ಮ ಹತ್ರ ಎಷ್ಟೊಂದು ನೇಪಿಯರ್ ಇದೆ ಅಲ್ವಾ? ತುಂಬ ಬೇರೆ ಬೇರೆ ಥರ ನೇಪಿಯರ್ ಇದೆ.
ಹೌದು, ನಮ್ಮ ಹತ್ರ ಸೂಪರ್ ನೇಪಿಯರ್ ಇದೆ, ಬಿ ಎನ್ ಎಚ್ ಟೆನ್ ಇದೆ, ಬಿ ಎನ್ ಎಚ್ ಫೋರ್ಟೀನ್ ಇದೆ, ಬಿ ಎನ್ ಎಚ್ ಲೆವೆನ್ ಇದೆ. ಅಂದರೆ B N H fourteen ten ಅಂತಂದರೆ ಬಾಜ್ರಾ ನೇಪಿಯರು, ಸೂಪರ್ ನೇಪಿಯರು ಮತ್ತು ಬಾಜ್ರಾ ನೇಪಿಯರ್ ತಳಿಗಳು, ಅದನ್ನು ನಾವು ಹಾಕಿದ್ದೀವಿ. ನಾವು ಸೈಲೇಜನ್ನು ಮಾಡ್ಕೋಬೋದು. ಬಿ ಎನ್ ಎಚ್ ಟೆನ್ನಲ್ಲಿ, ಬಿ ಎನ್ ಎಚ್ ಲೆವೆನಲ್ಲಿ ನಾವು ಸೈಲೇಜ್ ಪ್ರಿಪ್ರೇಷನ್ ಮಾಡ್ತೀವಿ. ಸೈಲೇಜ್ ಒನ್
ಸೊ ನಿಮ್ಮ ಹತ್ರ ಇರೋದೆಲ್ಲ ಅದರಲ್ಲೂ ನೀವು ಸೈಲೇಜ್ ಮಾಡೋಕ್ಕಾಗಲ್ವಾ?
ನಮ್ಮ ಹತ್ರ ಯಾವ್ದು ಬಿ ಎನ್ ಎಚ್ ಫೋರ್ಟೀನಲ್ಲಿ ಮಾತ್ರ ಸೈಲೇಜ್ ಮಾಡೋಕ್ಕಾಗಲ್ಲ. ಯಾಕೆ ಅಂದರೆ ಅದರಲ್ಲಿ ಡ್ರೈ ಅಂಶ ಜಾಸ್ತಿ ಇರುತ್ತೆ, ನೀರಿನ ಅಂಶ ಜಾಸ್ತಿ ಇರಲ್ಲ. ಡ್ರೈ ಅಂದರೆ ನಾವು ರಾಗಿ ಹುಲ್ ಥರ ಬಿ ಎನ್ ಎಚ್ ಫೋರ್ಟಿನ ಯೂಸ್ ಮಾಡ್ಬೋದು.
ನಿಮ್ಮ ಹತ್ರ ಎಷ್ಟು ಥರ ನೇಪಿಯರ್ ಇದೆ ಮತ್ತು ಯಾವ ನೇಪಿಯರ್ ಹೇಗೆ?
ನಮ್ಮಲ್ಲಿ ನಾಲ್ಕರಿಂದ ಐದು ಥರ ಥರ ನೇಪಿಯರ್ಸ್ ಇದೆ, ನೀವು ನೋಡ್ಬೋದು. ನಮ್ಮಲ್ಲಿ ಸೂಪರ್ ನೇಪಿಯರು, ಬಾಜ್ರಾ ನೇಪಿಯರು ಅಂದರೆ ಸು ಬಾಜ್ರಾ ನೇಪಿಯರ್ ಅಂತಂದರೆ B N H ten, B N H eleven, B N H fourteen ಈ ಥರ ಸೂಪರ್ ನೇಪಿಯರ್ಸ್ ನಮ್ಮಲ್ಲಿದೆ. ನಾ ಮಾಮೂಲಿ ಸೂಪರ್ ನೇಪಿಯರ್ ತೊಗೊಂಡ್ರೆ ನಾವು ಅದು ಕಡ್ಡಿ ಬಂದು ಸಿಕ್ಕಾಬಟ್ಟೆ ಹಾರ್ಡ್ ಇರುತ್ತೆ.
ನಾವು B N H ten, B N H fourteen ಈ ಥರ ತೊಗೊಂಡ್ರೆ ಅದು ಕಡ್ಡಿ ಸಿಕ್ಕಾಪಟ್ಟೆ ಸ್ಮೂತ್ ಇರುತ್ತೆ, ಅಂದರೆ ಜಾಸ್ತಿ ಹಾರ್ಡ್ ಇರಲ್ಲ, ದಪ್ಪನೂ ಇರಲ್ಲ. ನೆಕ್ಸ್ಟು ಗರಿ ಅಂತ ತೊಗೊಂಡ್ರೆ ಅದರಲ್ಲಿ ತುಂಬ ಶಾರ್ಪ್ ಇರುತ್ತೆ ಸೂಪರ್ ನೇಪಿಯರಲ್ಲಿ. ಬಟ್ ಇವರಲ್ಲಿ ಮಾಮೂಲಿ ಸೂಪರ್ ನೇಪಿಯರ್ ಬಾಜ B N H ten, B N H ಲೆವೆನಲ್ಲಿ sharp ಇರಲ್ಲ.
ಮತ್ತು ಯಾವುದು ಹಸುಗಳಿಗೆ ಉತ್ತಮ?
ಹಸುಗಳಿಗೆ ಉತ್ತಮ ಅಂತಂದರೆ B N H super Napier ಉತ್ತಮ ಚೆನ್ನಾಗೇ ಇರುತ್ತೆ, ಬಿ ಎನ್ ಎಚ್ ಟೆನ್ ಚೆನ್ನಾಗಿರುತ್ತೆ, ಬಿ ಎನ್ ಎಚ್ ಫೋರ್ಟೀನ್ ಚೆನ್ನಾಗಿರುತ್ತೆ. ಸೂಪರ್ ನೇಪಿಯರ್ಗಿನ್ನ B N H ten, B N H eleven ಚೆನ್ನಾಗಿರುತ್ತೆ.
ಸೊ ನೀರು ಕಡಿಮೆ ಯಾವ್ದು ತಗೊಳುತ್ತೆ ಬೆಳೆಯೋಕೆ?
ಬೆಳೆಯೋಕ್ಕೆ ನೀರು ಸೇಮ್, ಎಲ್ಲ ನೀರು ಸೇಮ್ ತೊಗೊಳುತ್ತೆ. But B N H fourteen ನೀರು ಕಡಿಮೆ ತೊಗೊಳುತ್ತೆ.
ಟೈಮ್ ಏನಾದರೂ ವ್ಯತ್ಯಾಸ ಇರುತ್ತಾ ಬೆಳೆ?
ಟೈಮ್ ಏನು ವ್ಯತ್ಯಾಸ ಇರಲ್ಲ. ಒಂದು ಮೇವು ಬರಬೇಕು ಅಂದರೆ ಎಪ್ಪತ್ತು ದಿನ ಬೇಕೇ ಬೇಕಾಗುತ್ತೆ. ಎಪ್ಪತ್ತು ದಿನದವರೆಗೂ ನಾವು ಕಟಾವು ಮಾಡೋಂಗಿಲ್ಲ.
ಸೊ ನೀವು ಹೆಂಗೆ ಮೇಂಟೈನ್ ಮಾಡ್ತಿದ್ದೀರಾ? ಒಂದು ಕಡೆ ಕಟಾವು ಮಾಡೋದು, ಇನ್ನೊಂದು ಕಡೆ ಬರುತ್ತೆ ಏನಾದರೂ?
ಹೌದು, ನಮ್ಮಲ್ಲಿ ಒಂದು ಸಲ ಕಟಾವು ಮಾಡಿದ್ರೆ ಎಪ್ಪತ್ತು ದಿನಕ್ಕೆ ಯಾವ ಬೆಳೆ ಕಟಾವು ಮಾಡಿರ್ತೀವಿ, ನೆಕ್ಸ್ಟು ಅದು ನಾಲ್ಕರಿಂದ ಐದು ಸಲ ನಾವು ಅದನ್ನು ಕಟಾವು ಮಾಡ್ತಾನೆ ಇರ್ಬೋದು. ನೀವು ನೋಡ್ಬೋದು ನಮ್ಮಲ್ಲಿ ಸ akshayakalpaದಲ್ಲಿ thousand two hundred plus farmers ಇದ್ದಾರೆ. ನಮ್ಮ akshayakalpa farmers ತುಂಬ ಜನ ರೈತರು ಈ ಥರ ಸೈಲೇಜ್ ಬ್ಯಾಗ್ ಪ್ರಿಪೇರ್ ಮಾಡ್ತಾರೆ. ಇವು ಒನ್ ಟನ್ ಕೆಪಾಸಿಟಿ ಬ್ಯಾಗು. ಇದರಲ್ಲೇ ನೀವು ಸೂಪರ್ ನೇಪಿಯರ್ ಆರು ಮಾಡ್ಬೋದು, ಬಿ ಎನ್ ಎಚ್ ಟೆನ್ ಆರು ಮಾಡ್ಬೋದು, ಬಿ ಎನ್ ಎಚ್ ಲೆವೆನ್ ಆರು ಸೈಲೇಜ್ ಮಾಡ್ಬೋದು. ಮತ್ತು ನಾವು ಶುಗರ್ ಕೇನ್ ಯೂಸ್ ಮಾಡ್ತೀವಿ. Sugar cane plus super Napier silage ತುಂಬ ಚೆನ್ನಾಗಿ ಬರುತ್ತೆ. ಯಾಕೆಂದರೆ ನಮ್ಮ ರೈತರ ತಲೆ ಈ ಐವತ್ತರಿಂದ ಸುಮಾರು ಅರವತ್ತು ಎಪ್ಪತ್ತು ಈ ಥರ ಹರ್ಡ್ಸ್ ಇದ್ದರೆ ಆ ಥರ ಸೈಲೇಜ್ ಬಂಕರ್ಸ್ನ ನಾವು ಯೂಸ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ನಮ್ಮ ಹತ್ರ ಇಪ್ಪತ್ತು ಹಸುಗಳು, ಹದಿನೈದು ಹಸುಗಳು ಈ ಥರ ಇದ್ದರೆ ಈ ಥರ ಸೈಲೇಜ್ ಬ್ಯಾಗ್ ಮಾಡಿಕೊಂಡ್ರೆ ಆರಾಮಾಗಿ ನಾವು ಮೇಂಟೈನ್ ಮಾಡ್ಬೋದು. ಇದನ್ನು ಸಹ ನಲವತ್ತೈದು ದಿನದವರೆಗೂ ಓಪನ್ ಮಾಡೋಂಗಿಲ್ಲ.
ಎಷ್ಟು ದಿನ ಬರುತ್ತೆ ಇದು? ನಲವತ್ತೈದು ದಿನದವರೆಗೂ ಓಪನ್ ಮಾಡೋಂಗಿಲ್ಲ.
ಹೌದು, ಇದನ್ನು ಓಪನ್ ಮಾಡಿದ್ಮೇಲೆ ನಾವು ಸೈಲೇಜ್ ಬಂಕರ್ಸ್ ಅಂತ ತೊಗೊಂಡ್ರೆ ಮೂರಿಂದ ನಾಲ್ಕು ತಿಂಗಳವರೆಗೂ ನಾವು ಯೂಸ್ ಮಾಡ್ತಾನೆ ಬರ್ಬೋದು, ಏನೂ ಆಗಲ್ಲ, ಏನು ತೊಂದರೆ ಆಗಲ್ಲ.
ಓಪನ್ ಮಾಡಿದ್ಮೇಲೆ ಎಷ್ಟು ದಿನ ಇಟ್ಕೋಬೋದು ಓಪನ್ ಆಗಿ ಇಟ್ಕೊಂಡು? ಓಕೆ.
ನೆಕ್ಸ್ಟ್ ನಾವು ಸೈಲೇಜ್ ಬ್ಯಾಗ್ ಅಂತ ತೊಗೊಂಡ್ರೆ ಫಿಫ್ಟೀನ್ ಡೇಸ್ ಯೂಸ್ ಮಾಡ್ಬೋದು.
ಈ ಈ ಬ್ಯಾಗ್ ಓಪನ್ ಮಾಡಿದ್ಮೇಲೆ ಫಿಫ್ಟೀನ್ ಡೇಸಲ್ಲಿ ಮುಗಿಸ್ಬೇಕು.
ಹೌದು, ನಲವ ಹದಿನೈದು ದಿನಕ್ಕೆ ಫಾರ್ಟಿ ಫೈವ್ ಡೇಸ್ವರೆಗೂ ಓಪನ್ ಮಾಡ್ಬೋದು, ಮಾಡಬಾರ್ದು. ಅದಾದಮೇಲೆ ಹದಿನೈದು ಹದಿನೈದು ದಿವಸದವರೆಗೂ ನಾವು ಯೂಸ್ ಮಾಡ್ಕೋಬೋದು.
ಈಗ ಬೇಸಿಗೆನಲ್ಲಿ ನಮ್ಗೆ ಹಸು ಹಸಿ ಮೇವು ಸಿಗಲ್ಲ, ಅವಾಗ ಬೆಳ್ಕೊಂಡು ಈ ಥರನೇ.
ಅದಕ್ಕೆ ನಾವು ಮೇವು ಯಾವಾಗ ನಮ್ಮ ಹತ್ರ ಜಾಸ್ತಿ ಇರುತ್ತೆ ಆವಾಗ ನಾವು ಈ ಥರ ಬ್ಯಾಗ್ ಮಾಡ್ಕೊಂಡ್ರೆ ಸೈಲೇಜ್ ಬ್ಯಾಗ್ನ ನಾವು ಬೇಸಿಗೆ ಟೈಮಲ್ಲಿ ಆರಾಮಾಗಿ ಯೂಸ್ ಮಾಡ್ತಾ ಹೋಗ್ಬೋದು.
ಓಕೆ, thanks ಅಕ್ಕ.
ನೆಕ್ಸ್ಟು ನಾವು ಟಿ ಎಮ್ ಆರ್ ಅಂತ ಕರಿತೀವಿ. ನಾವು ಹಸುಗಳಿಗೆ ಒಂದು ಹಸು ಅಂತ ತೊಗೊಂಡ್ರೆ ನಾವು ಮೂವತ್ತೈದರಿಂದ ನಲ್ವತ್ತು ಕೆ ಜಿ ಫುಡ್ ಬೇಕು ಪ್ರತಿದಿನ. ಅರವತ್ತರಿಂದ ನೂರಿಪ್ಪತ್ತು ಲೀಟ್ರ್ ನೀರು ಬೇಕು. ಮತ್ತು ಫುಡ್ ಅಂತ ತೊಗೊಂಡ್ರೆ ಮೂವತ್ತೈದರಿಂದ ನಲ್ವತ್ತು ಕೆ ಜಿ ಫುಡ್ ಬೇಕು. ಇದನ್ನು ನಾವು ಟಿ ಎಮ್ ಆರ್ ಅಂತ ಕರಿತೀವಿ, ಟೋಟಲ್ ಮಿಕ್ಸ್ಡ್ ರೇಷಿಯೋ ಅಂತ, ಸಮತೋಲನ ಆಹಾರ. ಒಂದು ಹಸುಗೆ ಎಲ್ಲ ಪ್ರೋಟೀನ್ಸು ಹೋಗಬೇಕು. ಈ ಥರ ನಾವು ಟಿ ಎಮ್ ಆರ್ ಕೊಡೋ ಉದ್ದೇಶ ಸೆಲೆಕ್ಟಿವ್ ಫೀಡಿಂಗ್ ಇರಲ್ಲ, ಅದಕ್ಕೆ ಏನು ಬೇಕು ಅದು ತಿನ್ನಂಗಿರಲ್ಲ. ನಾವೇನು ಕೊಟ್ಟಿರ್ತೀವಿ ಪ್ರೋಟೀನ್ಸ್ ಅಷ್ಟು ಹೋಗಬೇಕು. ಹಾಗಾಗಿ ನಾನು ಹೇಳ್ದೆ ಆವಾಗಲೇ ಸೈಲೇಜ್ ಅಂತ, ಅಲ್ಲೇನು ಪ್ರಿಪೇರ್ ಮಾಡಿರ್ತೀವಿ ಸೈಲೇಜ್ನ, ಆ ಸೈಲೇಜ್ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ನಾವು ಗ್ರೀನ್ ಫಾಡರ್ ಯೂಸ್ ಮಾಡ್ತೀವಿ. ಗ್ರೀನ್ ಫಾಡರ್ ಅಂದರೆ ನಮ್ಮಲ್ಲಿ ಏನು ಸೋರ್ಸ್ ಸಿಗುತ್ತೆ, ಸೂಪರ್ ನೇಪೇರು, ಬಾಜ್ರಾ ನೇಪೇರು, ಅದನ್ನು ನಾವು ಗ್ರೀನ್ ಫಾಡರಾಗಿ ಯೂಸ್ ಮಾಡ್ತೀವಿ. ನೆಕ್ಸ್ಟು ನೀವು ನೋಡ್ಬೋದು ಯೆಲ್ಲೋ ಕಲರ್ನ ಪ್ರೋಮಿನ್ ಪ್ಲಸ್ ಅಂತ ಕರಿತೀವಿ. ಪ್ರೋಟೀನ್ಸ್ ಪ್ಲಸ್ ಮಿನರಲ್ಸ್ ಎರಡೂ ಇರುತ್ತೆ. ಈ ಸಾಸಿವೆ ಹಿಂಡಿ ಮಸ್ಟರ್ಡ್ ಡಿಯಾಲ್ ಕೇಕ್ನ ಯೂಸ್ ಮಾಡ್ತೀವಿ, ಪ್ಲಸ್ ಕೋಪ್ರಾ ಕೇಕ್ ಯೂಸ್ ಮಾಡ್ತೀವಿ. ಅದು ಬಿಟ್ಟರೆ ನಾವು ಇನ್ಯಾವ ಪಿಲೆಟ್ಸು ಯೂಸ್ ಮಾಡಲ್ಲ.
ನೆಕ್ಸ್ಟ್ ನಾವು ಮಿಲೆಟಸ್ಕ್ ಅಂತ ಯೂಸ್ ಮಾಡ್ತೀವಿ. ಸಿರಿಧಾನ್ಯದ ಒಟ್ಟು ಏನು ಬರುತ್ತೆ ಆ ಮಿಲೆಟಸ್ಕ್ ಯೂಸ್ ಮಾಡ್ತೀವಿ. ಯಾಕೆ ಅಂದರೆ ರಾಗಿ ಹುಲ್ ಬದಲಾಗಿ ನಾವು ಮಿಲೆಟಸ್ಕ್ನ ಯೂಸ್ ಮಾಡ್ತೀವಿ. ಅದು ಯೂಸ್ ಮಾಡೋ ಉದ್ದೇಶ left over zero left over ಇರುತ್ತೆ, ಮೇವು ಉಳ್ಕೊಳಲ್ಲ, ಫುಲ್ ಖಾಲಿ ಆಗುತ್ತೆ. ಈ ರಾಗಿ ಹುಲ್ ಹಾಕೋದ್ರಿಂದ ಲೆಫ್ಟ್ ಓವರ್ ಜಾಸ್ತಿ ಬರುತ್ತೆ, ಇಂಟೇಕ್ ಸ್ವಲ್ಪ ಕಡಿಮೆ ಇರುತ್ತೆ, ಲೆಫ್ಟ್ ಓವರ್ ಜಾಸ್ತಿ ಬರುತ್ತೆ. ಹಂಗಾಗಿ ನಾವು ರಾಗಿ ಹುಲ್ ಬದಲಾಗಿ ಫೈಬರ್ ಕಂಟೆಂಟ್ ಏನಿರುತ್ತೆ ಆ ಮಿಲೆಟಸ್ಕ್ನ ಯೂಸ್ ಮಾಡ್ತೀವಿ.
ಸೊ ಇದು ಆರು ತಿಂಗಳು ದಾಟಿರೋ ಎಲ್ಲ ಹಸುಗಳಿಗೂ ಸೇಮ್ ಫುಡ್ಡು.
ಹೌದು, ಅಪ್ ಟು ಮೂರು ತಿಂಗಳಿಂದ ಏನು ಇರ್ತವೆ ಅದಕ್ಕೆ ಸೆಗ್ರಿಗೇಷನ್ ಅಂತ ಮಾಡಿರ್ತೀವಲ್ಲ, ಹಾಗಾಗಿ ನಾವು ಒಂದು ಹಸು ಅಂತ ಅಡಲ್ಟ್ ಕರು ಹಸು ಅಂತ ತೊಗೊಂಡ್ರೆ ಮೂವತ್ತೈದರಿಂದ ನಲವತ್ತು ಕೆ ಜಿ ಬೇಕಾಗುತ್ತೆ.
ಹಾಂ.
ನೀವು ತ್ರೀ ಟು ಸಿಕ್ಸ್ ಅಂತ ತೊಗೊಂಡ್ರೆ ಎಂಟರಿಂದ ಒಂಬತ್ತು ಕೆ ಜಿ ಫೀಡ್ ಬೇಕಾಗುತ್ತೆ. Next six to twelve months ಅಂತ ತೊಗೊಂಡ್ರೆ ನಾವು ಫಿಫ್ಟೀನ್ ಕೆ ಜಿಸ್ ಬೇಕಾಗುತ್ತೆ. ಬಾಡಿ ವೇಟ್ ಪ್ರಕಾರ ನಾವು ಫೀಡ್ನ ಕೊಡ್ತೀವಿ.
ಸೊ ಒಂದು ದಿನಕ್ಕೆ ಒಂದು ಸಲ ಹಾಕ್ಬಿಟ್ಬಿಡ್ತೀರಾ ಅದಕ್ಕೆ?
ಹೌದು, ನಾವು ಮಾರ್ನಿಂಗ್ ಏನು ಹತ್ತು ಗಂಟೆಗೆ ಮಾರ್ನಿಂಗ್ ಫೀಡ್ ಮಾಡಿರ್ತೀವಿ, ಇನ್ನು ನಾನು ನಾಳೆನೇ ಅವಕ್ಕೆ ಹತ್ತು ಗಂಟೆಗೆ ಫೀಡ್ ಮಾಡೋದು. ಅಲ್ಲಿವರೆಗೂ ನಾವು ಫೀಡ್ ಮಾಡಲ್ಲ. ಏಕೆಂದರೆ ನಾವು ಕ್ಯಾಲ್ಕುಲೇಷನ್ ಮಾಡಿ ಸೆಗ್ರಿಗೇಷನ್ ಮಾಡಿರ್ತೀವಲ್ಲ, ಆರು ಹಸು ಅಂತ ಇದ್ದರೆ ಅದಕ್ಕೆ ನಾವು ಎಷ್ಟು ಬೇಕು ಬಾಡಿ ವೇಟಿಗೆ ಅಷ್ಟನ್ನು ಕ್ಯಾಲ್ಕುಲೇಷನ್ ಮಾಡಿ ಫೀಡ್ ಮಾಡಿರ್ತೀವಿ.
ಸೊ ಅದು ಇವಾಗ ಹಾಕಿದ್ರೆ ಅದು ಬೇಕಾದಾಗ ಬೇಕಾದಾಗ ತಿನ್ಕೊತಾ ಇರುತ್ತೆ.
ಹೌದು, ನಾನು ಹೇಳಿದ್ನಲ್ಲ, ಒಂದು ಹಸು ಅಂತ ತೊಗೊಂಡ್ರೆ ನಾಲ್ಕರಿಂದ ಐದು ಅವರ್ ಮಾತ್ರ ಇಂಟೇಕ್ ಇರುತ್ತೆ. ಮಿಕ್ಕಿದವರು ರುಮಿನೇಷನ್ ಅಂತ ಕರಿತೀವಿ, ಮೆಲುಕು ಹಾಕುವುದು ಅಂತ.
ಮಿಲ್ಕ್ ಹಾಕೋದು.
ಆ ರುಮಿನೇಷನ್ ಎಷ್ಟು ಜಾಸ್ತಿ ಇರುತ್ತೆ ಅಷ್ಟು ಹಸು ಆರೋಗ್ಯವಾಗಿರಿ, ಹೆಲ್ದಿ ಆಗಿರುತ್ತೆ, ಪ್ಲಸ್ ಪ್ರೊಡಕ್ಷನ್ ಜಾಸ್ತಿ ಬರುತ್ತೆ.
ಈಗ ತುಂಬ ಹಸುಗಳು ಈಗ ನೈಟ್ ಹಾಕಲ್ಲ ನೀವು?
ನೈಟ್ ಹಾಕಲ್ಲ ನಾವು, ನಾವು ಮಾರ್ನಿಂಗ್ ಒಂದೇ ಸಲ ಹಾಕೋದು. ನೆಕ್ಸ್ಟ್ ನೀವು ನೋಡ್ಬೋದು ಮ್ಯಾಟ್ ಹಾಕಿದೀವಿ ಇಲ್ಲೆಲ್ಲ, ಮ್ಯಾಟ್ ಮೇಲೆ ರೆಸ್ಟ್ ಮಾಡ್ತವೆ.
ಹೌದು.
ಇಲ್ಲಿ ಫೀಡಿಂಗ್ ಇರುತ್ತೆ, ಅಲ್ಲಿ ವಾಟರ್ ಟಬ್ಬಲ್ಲಿ ನೀರು ಫಿಲ್ ಮಾಡಿರ್ತೀವಿ, ಇಲ್ಲಿ ಫೀಡ್ ತಿನ್ನುತ್ತೆ, ಅಲ್ಲೋಗಿ ವಾಟರ್ ಟಬ್ಬಲ್ಲಿ ನೀರು ಕುಡಿಯುತ್ತೆ, ಮತ್ತೆ ಮ್ಯಾಟ್ ಮೇಲೆ ರೆಸ್ಟ್ ಮಾಡುತ್ತೆ.
ಸೊ ಈಗ ನಮ್ಮ ಕಡೆ ಎಲ್ಲ ಎಲ್ಲ ರೈತರು ಸಾಮಾನ್ಯವಾಗಿ ಬೂಸ ಹಿಂಡಿ ಕೊಡ್ತಾರಲ್ಲ.
ಅದು ಕೆಮಿಕಲ್ ಫುಡ್. ನೀವು ನೋಡ್ಬೋದು, ಒಂದು ಬೇರೆ ಫಾರ್ಮಿಗೂ ನಮ್ಮ ಫಾರ್ಮಿಗೂ ಹೋಲಿಸ್ಕೊಂಡ್ರೆ ಈಗ ನೀವು ನೋಡ್ಬೋದು ನಮ್ಮ ಫಾರ್ಮಲ್ಲಿ ಸ್ಮೆಲ್ ಇಲ್ಲ, ಡಂಗ್ ಸ್ಮೆಲ್ ಇಲ್ಲ, ನೊಣಗಳಿಲ್ಲ.
ಹೌದು. ಈಗ
ಬೇರೆ ಹಸು ಅಂತ ತೊಗೊಂಡ್ರೆ ನಾವು ಪಿಲೆಟ್ಸ್ ಏನು ಬೂಸ ಅಂತ ಕರೆದ್ರಿ ಕೂಡ ಅದಕ್ಕೆ ಕೆಮಿಕಲ್ ಮಿಕ್ಸ್ ಮಾಡಿರ್ತಾರೆ. ಹಂಗಾಗಿ ಅದ್ರ ಇಡೋ ಸಗಣಿನೂ ಸಹ ಸಿಕ್ಕಾಬಟ್ಟೆ ಸ್ಮೆಲ್ ಇರುತ್ತೆ.
ಸೊ ನೀವಿಲ್ಲಿ ಈ ಟಿ ಎಮ್ ಆರ್ ಬಿಟ್ಟರೆ ಬೇರೆ ಯಾವುದು ಫುಡ್ಡೇ ಇಲ್ಲ ಇದಕ್ಕೆ.
ನಾವಿನ್ಯಾವುದು ಫುಡ್ ಹಾಕಲ್ಲ, ಟಿ ಎಮ್ ಆರ್ ಒಂದು ಬಿಟ್ಟರೆ ನಾವಿನ್ ಯಾವ ಫುಡ್ನೂ ಹಾಕಲ್ಲ.
ಸೊ ಅದಕ್ಕೆ ಬೇಕಾಗಿರೋ ಬಾಡಿಗೆ ಎಲ್ಲ ಪೌಷ್ಟಿಕಾಂಶಗಳು ಅದರಲ್ಲೇ ಸಿಗುತ್ತೆ.
ಹೌದು, ಒಂದು ಹಸು ಈಗ ಹತ್ತು ಕೆ ಜಿಗೆ ಒಂದು ಹತ್ತು ಕೆ ಜಿ ಬಾಡಿ ವೇಟ್ ಅಂತ ತೊಗೊಂಡ್ರೆ ನೂರು K G, ten percent of the body weight. ನಾನ್ನೂರು ಹಸು ನಾನ್ನೂರು ಕೆ ಜಿ ಇದೆ ಹಸು ಅಂದರೆ ನಲ್ವತ್ತು ಕೆ ಜಿ ಫುಡ್ ಬೇಕು.
ಹಾಗೆ ಎಲ್ಲ ಸೇಮ್, ಎಲ್ಲ ಪ್ರಾಣಿಗಳಿಗೂ ಅಷ್ಟೇ ಇಲ್ಲಿ.
ಎಲ್ಲ ಹಸುಗಳಿಗೂ ಸೇಮ್ ಅದೇ ಥರ ಫೀಡ್ ಮಾಡಿರ್ತೀವಿ.